ನೋಡ್ರಿ, ತುಂಬ ಜನ ಹೇಳ್ತಾರೆ ತುಂಬ ವ್ಯೂಸ್ ಹೋದರೆ ಇವ್ರು ಒಳ್ಳೆ ಪಾಸ್ಟ್ರು. ಈಗ ಯೂಟ್ಯೂಬಲ್ಲಿ ಯಾವ್ದಾದ್ರು ಒಂದು ಸಾಂಗ್ ರಿಲೀಸ್ ಮಾಡಿದ್ರೆ, ಯಾವ್ದಾದ್ರು ಒಂದು ಸಕ್ಸಸ್ಫುಲ್ ಮೀಟಿಂಗ್ ಆದಮೇಲೆ, ಆ ನೋಡ್ರಿ ಇವ್ರು ಒಳ್ಳೆ ಪಾಸ್ಟ್ರು, ನೋಡ್ರಿ ಎಷ್ಟು ವ್ಯೂಸ್ ಹೋಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ ಅಂದ ತಕ್ಷಣಕ್ಕೇ ಅವರೊಬ್ಬರು ಏನು ಒಳ್ಳೆ ದೊಡ್ಡ ಇದರಲ್ಲಿದ್ದಾರೆ, ಒಂದು ಹಾಡನ್ನು ರಿಲೀ ರಿಲೀಸ್ ಮಾಡಿ ಹತ್ತು ದಿನ ಆದ್ರೂ ಒಂದು ಸಾವಿರ ಓಡಿಲ್ಲ ಅಂತಂದರೆ ಇವ್ರು ಚಿಕ್ಕವರು, ಇವ್ರು ದೊಡ್ಡವರು, ಹಾಗೆಲ್ಲ ಮಾಡಲಿಕ್ಕಾಗಲ್ಲ. ಸೊ ಎಲ್ಲರನ್ನೂ ಕೂಡ ದೇವರು ಒಂದೇ ಥರ ನೋಡ್ತಾರೆ. ಸೊ ಹಾಗಾಗಿ ದೇವರು ಎಲ್ಲರನ್ನೂ ಒಂದೇ ಥರ ನೋಡೋದ್ರಿಂದ ಇಲ್ಲಿ ಯಾರಿಗೆ ಯಾರು ಕೂಡ ಕಾಂಪಿಟೇಟರ್ ಇಲ್ಲ. ದೇವ್ರ ರಾಜ್ಯದಲ್ಲಿ ಕಾಂಪಿಟೇಷನ್ ಅಲ್ಲ, ಇಲ್ಲಿ ದೇವ್ರನ್ನ ರಾಜ್ಯವನ್ನು ಮಹಿಮೆ ಪಡಿಸೋದಕ್ಕೆ, ದೇವರನ್ನು ಆರಾಧಿಸುವುದಕ್ಕೆ ಯಾರ ಮೇಲೂ ಅಲ್ಲ, ಯಾರ ಕಡಿಮೆನೂ ಅಲ್ಲ. ಇದನ್ನು ಎಲ್ಲ ಯೂತ್ಸ್ ಚೆನ್ನಾಗಿ ತಿಳ್ಕೊಳ್ರಿ. ನೀವು ಒಂದು ಕಡೆ ಇದ್ದೀರಾ ಅಥವಾ ಇನ್ನೊಂದು ಕಡೆ ಇದ್ದೀರಾ, ದೊಡ್ಡ ಪಾಸ್ಟ್ಗಳಿದ್ದಾರೆ, ಅವ್ರ ಹತ್ರ ಅವ್ರು ದೊಡ್ಡವರು, ಇವ್ರು ಇವ್ರಿಗೆ ಕಾಂಪಿಟೇಟ್ ಮಾಡೋಕ್ಕಾಗಲ್ಲ, ಅವು ಯಾವುದು ಮೈಂಡಲ್ಲಿ ಇಟ್ಕೊಳ್ಬೇಡ್ರಿ. ದೇವರೆಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಸೊ ಹಾಗೆ.
ಓಕೆ.